ಅಯ್ಯಯ್ಯೋ ಅಯ್ಯಯ್ಯಯ್ಯಯ್ಯೋ, ಹೊಡಿಬೇಡ, ಅಯ್ಯೋ ಅಯ್ಯೋ ಅಯ್ಯಯ್ಯೋ
ನೀ ನಾಟಕ ನಿಲ್ಸಿದಕ್ ನನ್ಗೆ ಸಿಟ್ಟಿಲ್ಲ ಮಗನ, ಆದ್ರ ನಮ್ಮ ಹುಡ್ಗಿ ಹಗಲು ರಾತ್ರಿ ಕಷ್ಟಪಟ್ಟು ಬರ್ದು ಡೈರೆಕ್ಷನ್ ಮಾಡಿರೋ ನಾಟಕ ಆಡಕ್ಕಾಗ್ಲಿಲ್ಲ ಅಂತ ನೋವಾಗ್ತೈತಿ. ಕರೆ ಎಳ್ಳೆ ಮಗನ, ಏನ್ ಮಾಡಿದಿ ಅಂತ.
ಅಯ್ಯೋ, ನಾ ಏನೂ ಮಾಡಿಲ್ಲೋ ಅಳಿಯ ದೇವ್ರ, ಏನೂ ಮಾಡಿಲ್ಲೋ ಮರಯ್ಯ.
ಮಗನ, ನೀ ಮಾಡಿದ್ದಕ್ ನಮ್ ಬಸ್ಯ ಮಖಕ್ ಬಣ್ಣ ಹಚ್ಚದ್ ಮ್ಯಾಲ್ ಕೆರ್ಕೊಂಡ್ ಕೆರ್ಕೊಂಡ್ ಗಾಯ ಮಾಡ್ಕೊಂಡ್ ದವಾಖಾನಿಗ್ ಸರಿಯಾನ?
ಅಯ್ಯಯ್ಯಯ್ಯೋ, ಆ
ಮರ್ಯಾದಿಂದ ಹೇಳ್ತೀಯೋ ಇಲ್ಲ ಕಲ್ಲೇ ತಾಕ್ಲೋ?
ಆ ಹೇಳ್ತೀನಿ ಹೇಳ್ತೀನಿ ಓ ಮಾರಾಯ. ಅಯ್ಯೋ ಅಯ್ಯಯ್ಯೋ ಅಯ್ಯಯ್ಯಪ್ಪ ಯಪ್ಪ ಸತ್ಯೋ.
ನನ್ ಮಗನ.
ಅಳಿದೇವ್ರು ತಗೋ ಈ ರೊಕ್ಕನ, ಇದನ್ ತಗೊಂಡು ದವಾಖಾನ್ಯಾಗ ನಮ್ ಬಸ್ಸಿ ಅದನಲ್ಲ ಅವ್ನ್ ಬಿಡ್ಸ್ಕೊಂಡ್ ಬಾ. ಈ ಹನಿಮೆಯನ್ನ ನಾನ್ ನೋಡ್ಕೊಂತೀನಿ.
ಆ ಅವನು ಪಾಳೆ ಮುಗಿತ್ ಶಿವು, ನಿನ್ನ ಪಾಳೆ ಶುರು ಹಚ್ಕೋ. ಯವ್ವ ಯಪ್ಪ ಯವ್ವ ಕಾಲು.
ಲೇ, ನಾವ್ ಆಡೋ ನಾಟಕನ ನೀವು ಕೆಡಿಸ್ತೀರಲ್ಲ. ಲೇ, ಇವತ್ತು ಅದ್ ಹೆಂಗ್ ನೀವು ನಾಟಕ ಆಡ್ತೀರಾ ನಾನು ನೋಡೇ ಬಿಡ್ತೀನಿ. ಲೇ ಗೌಡ, ಅದ್ ಹೆಂಗ್ ನಾಟಕ ಆಡಿಸ್.
ಅಯ್ಯೋ.